ಇವತ್ತು ಸೊಪ್ಪಿನ ಒಂದು ಅಡುಗೆ ಮಾಡುವ ಅಂತ ತುಂಬ ಸೊಪ್ಪು ಹೋಗಿ ಸಂತೆಯಿಂದ ತಂದೇನೆ. ಈಗ ಸೊಪ್ಪುಗಳನ್ನೆಲ್ಲ ತಂದದ್ದು ಹೋಗಿ ನೋಡಿ. ಇದು ಅರಿವೆ ಸೊಪ್ಪು, ಬಿಳಿ ಬರ್ತದಲ್ಲ ಅದು. ಇದು ಕೆಂಪಿದು, ಇದು ಸಹ ಅರಿವೆ ಸೊಪ್ಪೆ. ಮತ್ತು ಇದು ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಇದೊಂದು ಸೊಪ್ಪು. ಇದು ನಾವು ಫಸ್ಟ್ ತರೋದು, ಇದನ್ನೆಲ್ಲ ತರೋದು ಸ್ವಲ್ಪ ಕಡಿಮೆ ಈ ಸೊಪ್ಪನ್ನೆಲ್ಲ. ಮತ್ತು ಈ ಸೊಪ್ಪು, ಇಷ್ಟು ಸೊಪ್ಪನ್ನು ಸ್ವಲ್ಪ ಕಡಿಮೆ ತರೋದು. ಇವತ್ತೆಲ್ಲ ಸೊಪ್ಪನ್ನು ಹಾಕಿ ಒಂದು ಅಡುಗೆ ಮಾಡುವ ಅಂತ. ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಉಂಟು, ಅಂದರೆ ಇದರ ಹುಳ ಎಂಥದ್ದು ಇರ್ತದೆ, ಸರಿಯಾಗಿ ನೋಡಿ. ಇದು ಎಳೆತು ಅಂದರೆ ಬೆಳೆದಿಲ್ಲ, ಇದನ್ನು ಈಗ ತುಂಡು ಮಾಡಿ ಚಂದ ಮಾಡಿ ತೊಳಿಲಿಕ್ಕೆ ಉಂಟು. ಎಲ್ಲ ಸೊಪ್ಪನ್ನು ಕೂಡ ಇಡಿಯೇ ತೊಳೆದು ಮತ್ತೆ ತುಂಡು ಮಾಡೋದು ನೋಡಿ ಹೀಗೆ. ಇದರ ಬೇರೆಲ್ಲ ಬೇಡ, ಹೀಗೆ ತುಂಡು ಮಾಡಿ ಚಿಕ್ಕ ಚಿಕ್ಕ ತುಂಡು ಮಾಡಿ ತರುವ. ಈಗ ಮೊದಲಿಗೆ ಒಗ್ಗರಣೆ ರೆಡಿ ಮಾಡುವ. ಒಂದು 3 ಚಮಚದಷ್ಟು ತೆಂಗಿನೆಣ್ಣೆ ಹಾಕುವ. ನಿಮಗೆ ಬೇರೆ ಕುಕ್ಕಿಂಗ್ ಆಯಿಲ್ ಯಾವುದು ಕೂಡ ಹಾಕ್ಬೋದು. 1 ಚಮಚದಷ್ಟು ಸಾಸಿವೆ. ನೋಡಿ, ಸಾಸಿವೆ ಸಿಡಿದ ಉಂಟು. ಸ್ವಲ್ಪ ಉದ್ದಿನ ಬೇಳೆ ಕೂಡ ಹಾಕುವ. ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಹಾಕ್ಬೇಕು ಸ್ವಲ್ಪ. ಸ್ವಲ್ಪ ಕರಿಬೇವಿನ ಸೊಪ್ಪು, 2 ಹಸಿಮೆಣಸುಂಟು, 2 ಟೊಮೆಟೊ, 2 ಈರುಳ್ಳಿ. ಸ್ವಲ್ಪ ಉಪ್ಪು ಕೂಡ ಹಾಕುವ. ಒಂದು ಕಾಲು ಚಮಚದಷ್ಟು ಅರಿಶಿನ ಹುಡಿ. 5 ಬಗೆಯ ಸೊಪ್ಪನ್ನು ಚಿಕ್ಕ ಚಿಕ್ಕ ತುಂಡು ಮಾಡಿ ತಂದದ್ದು. ಫಸ್ಟ್ ಇಡೀ ಎಣ್ಣೆ ತೊಳೆದು ಮತ್ತೆ ತುಂಡು ಮಾಡಿದ್ದು. ಇದು 5 ಬಗೆಯ ಸೊಪ್ಪು ಆಗಿ ಇದು ಫಸ್ಟ್ ಟೈಮ್ ಪದಾರ್ಥ ಮಾಡೋದು ನಾನು. ಅದೇ ಅರಿವೆ ಸೊಪ್ಪು ಮಾತ್ರ ಪದಾರ್ಥ ಮಾಡೋದು. ಇದು ಒಗ್ಗರಣೆ ಮತ್ತೆ ಕೂಡ ಕೊಡಲಿಕ್ಕೆ ಆಗ್ತದೆ, ನಾವು ಮೊದಲೇ ಕೊಟ್ಟಿದ್ದೆ, ನಮಗೆ ಸುಲಭ ಆಗ್ತದೆ. ಸ್ವಲ್ಪ ನೀರು ಕೂಡ ಹಾಕುವ, 1 ಗ್ಲಾಸ್ ಆಗುವಷ್ಟು. ಈಗ ಒಮ್ಮೆ ಚಂದ ಮಾಡಿ ಮಿಕ್ಸ್ ಮಾಡುವ. ಮತ್ತು ಒಗ್ಗರಣೆ ನಿಮಗೆ ಮತ್ತೆ ಕೂಡ ಹಾಕ್ಲಿಕ್ಕೆ ಆಗ್ತದೆ ಪದಾರ್ಥ ಆದಮೇಲೆ, ಅದು ತುಂಬ ಲೇಟ್ ಆಗ್ತದೆ, ಅದಕ್ಕೆ ಮೊದಲೇ ಹಾಕಿ ಬಿಡುದು, ಬೇಗ ಆಗ್ತದೆ ಪದಾರ್ಥ ಕೂಡ. ಈಗ ಸೊಪ್ಪು ತುಂಬ ಕಾಣ್ತದೆ, ಬೆಂದ ಮೇಲೆ ಸ್ವಲ್ಪ ಆಗ್ತದೆ, ಕಾಣೋದು ಮಾತ್ರ ಜಾಸ್ತಿ. ಒಂದು 10 ನಿಮಿಷ ಬೇಯಲಿ, ಮುಚ್ಚಿಡುವ. ಈ ಸೊಪ್ಪನ್ನು ಒಂದು 10 ನಿಮಿಷ ಬೇಯಲಿಕ್ಕೆ ಬಿಟ್ಟಿದ್ದೇನೆ. ನೋಡಿ, ಈಗ ಚಂದ ಮಾಡಿ ಬೆಂದಿದೆ. ಸ್ವಲ್ಪ ಇದುಂಟು, ಸಾರುಂಟು, ಅದೆಂತ ಆಗುದಿಲ್ಲ. ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಹಾಕುವ. ಇದಕ್ಕೆ ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕುವ. 5 ಬಗೆ ಸೊಪ್ಪಿನ ಪಲ್ಯ ರೆಡಿ ಆಯಿತು ನೋಡಿ. ಇಷ್ಟೇ ಮಾಡಲಿಕ್ಕಿರೋದು. ಸ್ವಲ್ಪ ಸಾರು ಸಾರು ಉಂಟು, ಅದು ಸ್ವಲ್ಪ ಹೊತ್ತಾಗುವ ಸರಿ ಆಗ್ತದೆ. ನೋಡಿ, ಈ ರೀತಿ ಉಂಟು.